ಮಾತಾಡ್ತಾ ಇದ್ದೀನಿ. ಇಲ್ಲಿ ಆಸೀನವಾಗಿರುವ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನದ ಶುಭಾಶಯಗಳು. ವುಮೆನ್ಸ್ ಡೇ ಅಂದ್ರೆ ಸೆಲೆಬ್ರೇಟಿಂಗ್ ವುಮೆನ್. ನನ್ನ ವೈಯಕ್ತಿಕವಾಗಿ ಎರಡು ಕಾರಣಗಳಿಂದ ವುಮೆನ್ನ ಸೆಲೆಬ್ರೇಟ್ ಮಾಡಬೇಕು. ಮೊದಲನೇದಾಗಿ ಮದರ್ಹುಡ್, ಅಂದ್ರೆ ತಾಯ್ತನ. ತಾಯ್ತನ does not mean she has to be a biological mother. Motherhood is not also about reproduction. It is in the inclusion. So ಒಬ್ಬ ತಾಯಿ ತನ್ನೊಳಗೆ ಮಾಡ್ಕೊಂತಾಳೆ. ಸೊ ಅದಕ್ಕಾಗಿ ಪ್ರಕೃತಿಯನ್ನ, ಭೂಮಿ ಮಾತೆಯನ್ನ ನಾವು ಹೆಣ್ಣಾಗೆ ಹೇಳ್ತೀವಿ. ಯಾಕೆಂದ್ರೆ ಅವಳು ನನ್ನವಳ, ನಮ್ಮವಳಾಗಿ ಮಾಡ್ಕೊಂತಾರೆ ಅವ್ರನ್ನ. ಸೊ ಹಂಗಾಗಿ ಮದರ್ಹುಡ್ ಅನ್ನೋದು ದೇವರು ನಮ್ಗೆ ಕೊಟ್ಟ ವರ. ಈವನ್ ನಾನು ಇಬ್ಬರು ಮಕ್ಕಳು ಹೆತ್ತ ಅದು ನನಗೆ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಎರಡನೇದಾಗಿ multi taskers. We are wonderful multi taskers. ನಾನು ಒಂದು ಹೌಸ್ ವೈಫು, ಒಂದು ಗೃಹಿಣಿ. ಸ್ಟಿಲ್ ನಾನು ತುಂಬಾ ಮಲ್ಟಿ ಟಾಸ್ಕಿಂಗ್ಸ್ ಮಾಡ್ತೀನಿ. ಬಟ್ ನೀವು ಒಂದು ಮನೆಯ ಜವಾಬ್ದಾರಿಯ ಜೊತೆಗೆ ಸಂಸ್ಥೆಯ ಜವಾಬ್ದಾರಿನೂ ತಗೊಂಡು ಇಷ್ಟು ನಿಭಾಯಿಸ್ತೀರಿ ಅಂದ್ರೆ ನನ್ನ ಕಡೆಯಿಂದ ನಿಮ್ಗೆ ಜೋರಾದ ಚಪ್ಪಾಳೆ. ಏಕೆಂದ್ರೆ ಒಬ್ಬ ಪುರುಷ ಮನೆ ಬಿಟ್ಟಿದ ತಕ್ಷಣ ಓಕೆ, ಅವ್ರ ವರ್ಕು ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಲೀನವಾಗ್ಬಿಡ್ತಾರೆ. ಬಟ್ ಆದ್ರೆ ಮಹಿಳೆ ಹಂಗಲ್ಲ. 24 ಕಾಲ್ಸ್, ಊಟ ಮಾಡಿದ್ರ, ಮಕ್ಳು ಊಟ ಮಾಡಿದ್ರ, ಕೆಲಸದವಳು ಬಂದ್ರ, ನಾಳೆಗೆ ಏನ್ ರೆಡಿ ಮಾಡ್ಕೋಬೇಕು, ಈಗ ನೆಂಟರು ಯಾರಾದ್ರೂ ಬರ್ತಾ ಇದಾರ, ಮಕ್ಕಳ ಬರ್ಡೇನ, ಅವ್ರ ಬಟ್ಟೆ ಏನು, ಇದೇನು, everything, be it fashion trend maintain ಮಾಡ್ಬೇಕು, ಮಕ್ಕಳನ್ನು ನೋಡ್ಬೇಕು, ಮಕ್ಕಳು ನ್ಯೂಟ್ರಿಷನ್ ನೋಡ್ಬೇಕು, ಮಕ್ಕಳು ಓದ್ ನೋಡ್ಬೇಕು, 10th ಆದ್ಮೇಲೆ ಏನು, ಅದಾದ್ಮೇಲೆ ಏನು, ಪ್ರತಿ ಒಂದು ಚಿಕ್ಕ ವಿಚಾರನೂ ಮಹಿಳೆಯರೇ ಜವಾಬ್ದಾರಿ ತಗೊಂಡು ಮಾಡಬೇಕು. ಸೊ ಅದರಲ್ಲಿ ಎರಡೂನು ನಿಭಾಯಿಸ್ತಿದ್ದೀರಾ. So hats off. So ಇವೆರಡು ಮುಖ್ಯ ಕಾರಣಗಳು, ಹಲವಾರು ಕಾರಣಗಳಿದ್ದಾವೆ. ಸೊ ನಾನು ಈ ಸಂದರ್ಭದಲ್ಲಿ ನಮ್ಮ ಮೇಲಿರುವ ಜವಾಬ್ದಾರಿಯನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಮಹಿಳೆಯರು ಒಂದು ಕುಟುಂಬದಲ್ಲಿ ಒಂದು ಕಲ್ಚರ್ನ ಮೇಂಟೈನ್ ಮಾಡ್ಬೇಕಾಗಿ ಬರುತ್ತೆ. ಯಾಕೆಂದ್ರೆ ನಾವು ನಮ್ಮ ಹಿಂದಿನ ಪೀಳಿಗೆಯವರು ನಮ್ಗೆ ಹೇಳ್ಕೊಟ್ಟಿರೋ ಪದ್ಧತಿ ಆಗ್ಲಿ, ಅವರ ರೀತಿ ರಿವಾಜ ಆಗಿರ್ಲಿ, ಇಲ್ಲ ಅವರಿಂದ ಬಂದಿರುವ ಸಂಪ್ರದಾಯ ಆಗಿರ್ಲಿ, ಅವ್ರು ನಾವು ಅಳವಡಿಸ್ಕೊಳ್ಬೇಕಾಗಿರೋ ಲೈಫ್ ಸ್ಟೈಲ್ ಆಗ್ಲಿ, ನಾವು ಮಾತ್ರನೇ ನಾವು ಮುಂದಿನ ಪೀಳಿಗೆಯವ್ರಿಗೆ ಹೇಳ್ಕೊಡ್ಬೋದು. ಸೊ ದಯವಿಟ್ಟು ನನ್ನ ಕಡೆಯಿಂದ ಇದು ಒಂದು ವಿನಂತಿ, ನಾವು ಅದು ಜವಾಬ್ದಾರಿತವಾಗಿ ನಿರ್ವಹಿಸಬೇಕು. Because ಮುಂದಿನ ಪೀಳಿಗೆ ಒಂದು ಅದ್ಭುತವಾಗಿರ್ಬೇಕು ಅಂದ್ರೆ ಅದು ನಮ್ಮ ಕೈಯಲ್ಲೇ ಇದೆ. So let's create a wonderful generation ahead. So ಕೊನೆಯದಾಗಿ ಏನ್ ಹೇಳ್ತೀನಿ ಅಂದ್ರೆ, ಒಂದು ಸಮಾಜ ಯಾರು ಹೆಣ್ಣನ್ನ ಪೂಜಿಸ್ತಾರೋ ಅವರು ಸುಖ, ಶಾಂತಿ, ನೆಮ್ಮದಿ ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಯಾವ ವ್ಯಕ್ತಿ, ಯಾವ ಪುರುಷ ಮಹಿಳೆಯನ್ನು ಗೌರವಿಸ್ತಾರೋ ಆ ವ್ಯಕ್ತಿಯನ್ನು ಬಹಳ ಅಚೀವ್ಮೆಂಟ್ಸ್ ಆಗಿರೋದು ನಾನು ನೋಡಿದ್ದೀನಿ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ಕೆಎಂಎಫ್ ನಮ್ಮೆಲ್ಲ ಮಹಿಳೆಯರಿಗೂ ಇಷ್ಟು ಭಾಗಿಯಾಗಿ ಮಾಡಿ ನಮ್ಮೆಲ್ಲರನ್ನೂ ಇಷ್ಟು ಅಭಿನಂದಿಸಿದ್ದಕ್ಕೆ ಈ ಸಂಸ್ಥೆಗೆ ಮತ್ತಷ್ಟು ಯಶಸ್ಸು, ಮತ್ತಷ್ಟು ಕೀರ್ತಿ ಬರಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಮತ್ತೆ ನನ್ನ ಕರೆದಿರೋದಕ್ಕೆ ಎಲ್ಲ ಆಯೋಜಕರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.
ಮೊದಲನೇ ಸಲ ಮಾತಾಡ್ತಿದ್ದೀನಿ ಅಂತಾನೆ ಇಷ್ಟೊಂದು ಚೆನ್ನಾಗಿ ಮಾತಾಡಿದ್ರೆ ಮೇಡಮ್. ಹೌದು, ಮೇಡಮ್ ಹೇಳಿ ಸತ್ಯ. ಹೆಣ್ಣನ್ನ ಹೆಚ್ಚಾಗಿ ಮೂರು ದೃಷ್ಟಿಯಿಂದಾನೇ ನೋಡ್ತಾರೆ ಎಲ್ಲರೂ, ಕರ್ತೃತ್ವ, ಮಾತೃತ್ವ ಮತ್ತೆ ನೇತೃತ್ವ ಅಂತ. ಅವಳು ಕ್ರಿಯಾಶೀಲಳು ಹೌದು, ಲೀಡರ್ಶಿಪ್ ತಗೊಳ್ಳೋಕ್ಕೂ ರೆಡಿ, ಹಾಗೆ ಮಾತೆಯಾಗೂ ಸಹ ಸರ್ವವನ್ನ ನಿಭಾಯಿಸ್ತಾಳೆ. ಅಂದ್ರೆ ಅದೊಂದು ಬಿಲ್ಟಿನ್ ಬಂದ್ಬಿಟ್ಟಿರುತ್ತೆ. ಸಣ್ಣ ಮಗುವನ್ನ ಒಂದು ಗೊಂಬೆ ಕೊಟ್ಟರು ಅದು ಅಮ್ಮನ್ ತರ ಆ ಗೊಂಬೆ ಜೊತೆ ಆಟ ಆಡುತ್ತೆ. ಸೊ ದೈವದತ್ತವಾಗಿ ಬಂದಿರುವಂತವರ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಬಹಳ ಒಳ್ಳೆ.